Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಬಂದು ಬುಧವಾರ, ಅಂದರೆ ಅಮಾವಾಸ್ಯೆ ದಿನದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಅಕ್ಟೋಬರ್ 2 ಕೂಡ. ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಅಮಾವಾಸ್ಯೆ. ಬೆಳಗ್ಗೆನೇ ನಾನು ಇವತ್ತು ನಮ್ಮ ಹಸ್ಬೆಂಡ್ಗೆ ರಜೆ ಇತ್ತು. ಹಾಗೆ ಮಕ್ಕಳಿಗೆ ಇವತ್ತು last day exam, SA 1 mid term exam ನಡೀತಾ ಇದೆ. ಇವತ್ತು ಲಾಸ್ಟ್ ಡೇ, ಹಾಫ್ ಡೇ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಬೇಗ ಬೇಗನೆ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ತಾ ಇದ್ದೆ. ಪೂಜೆಯೂ ಕೂಡ ಆಗಿದೆ. ಇಲ್ಲಿ ನೋಡ್ಬೋದು, ಸಿಸ್ಟಮಲ್ಲಿ ವಿಷ್ಣು ಸಹಸ್ರನಾಮ ಹಾಕಿದ್ದಾರೆ, ಅದು ಮ್ಯೂಟ್ ಮಾಡಿದ್ದೀನಿ. ಇವತ್ತು ನೋಡ್ಬೋದು, ಸಿಂಪಲ್ಲಾಗಿ ಅಮಾವಾಸ್ಯೆ ಪೂಜೆ ಈ ರೀತಿಯಾಗಿ ಮಾಡಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇಲ್ಲೇ ಹತ್ತಿರದಲ್ಲೇ. ಹಾಗಾಗಿ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಮಕ್ಕಳು ಕೂಡ ಟಿಫನ್ ತಿಂದು ಅವರು ಸ್ಕೂಲಿಗೆ ಹೋದರು. ಇವತ್ತು ಬೆಳಗ್ಗೆನೇ ಪಡ್ಡು ಮಾಡಿದ್ದೆ, ಪಡ್ಡು ಮತ್ತು ಚಟ್ನಿ ಮಾಡಿದ್ದೆ ಫ್ರೆಂಡ್ಸ್. ಹಾಗೆ ಇದು ಜೀನಿ, ತುಂಬ ದಿನ ಆಗಿತ್ತು ಜೀನಿನೇ ಮಾಡಿರಲಿಲ್ಲ. ಹಾಗಾಗಿ ಸ್ವಲ್ಪ ಜೀನಿ ಮಾಡಿದ್ವಿ. ಈಗ ಮಕ್ಕಳು ಹಸ್ಬೆಂಡು ಎಲ್ಲರೂ ತಿಂದಿದ್ದಾರೆ. ಈಗ ಜಸ್ಟು ನಾನು ತಿನ್ನೋದಷ್ಟೇ. ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ತಿಂತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟಿಫನ್ ಮಾಡೋಣ. ಪಡ್ಡು ಮತ್ತು ಚಟ್ನಿ, ಸ್ವಲ್ಪ ಜೀನಿ ತೊಗೊಂಡಿದ್ದೀನಿ. ಟೀ ನನಗೊಬ್ಬಳಿಗೆ ಮಾಡ್ಕೊಳ್ತಾ ಇದ್ದೀನಿ ಟೀನ. ಹಸ್ಬೆಂಡು ಕುಡಿಯೋದಿಲ್ಲ. ಟೀ ಕುಡಿಯಲ್ಲ ಅಂತಿಲ್ಲ, ಕುಡಿತಾರೆ, ಬಟ್ ನಾನೇ ಕೊಡ್ತಾಯಿಲ್ಲ ಜಾಸ್ತಿ. ಯಾಕೆ ಏನು ಅಂತ ಮತ್ತು ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಅದೇ ಬೆಲ್ಲದ್ದು ಮಾಡಿ ಕೊಡಬೇಕು ಕೊಟ್ಟರೆ, ಅದಕ್ಕಾಗಿ ಬೇಡ ಬೆಲ್ಲನೂ ಬೇಡ ಅಂತ ನಾನೇ ಮಾಡಿಕೊಟ್ಟಿಲ್ಲ. ನಾನೊಬ್ಬಳೇ ಮಾಡ್ಕೊಳ್ತಾ ಇದ್ದೀನಿ ಟೀನ. ಈಗ ಟೀ ಕುಡ್ದೆಲ್ಲ ಆಯಿತು. ಇವಾಗ ನೋಡ್ಬೋದು ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಅದೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ವಲ್ವ, ಹಾಗಾಗಿ ರೆಡಿಯಾಗಿದ್ದೀನಿ. ಮನೆಯವರು ರೆಡಿಯಾಗಿ ವೇಟ್ ಮಾಡ್ತಿದ್ದಾರೆ ನನಗಾಗಿ. ನಾನು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಮತ್ತು ಪಾತ್ರೆ ಸ್ವಲ್ಪ ಇತ್ತು, ಅದನ್ನೆಲ್ಲ ತೊಳೆದು ರೆಡಿ ಆಗಿದ್ದೀನಿ ಇವಾಗ. ಇದು ಸೀರೆ ಬ್ಲೌಸು ಸ್ಟಿಚ್ ಮಾಡಿರಲಿಲ್ಲ, ಮಾಡ್ಕೊಂಡಿದ್ದೀನಿ ನೋಡ್ಬೋದು. ನನ್ನ ಸೀರೆ ಬ್ಲೌಸನ್ನು ನಾನೇ ಸ್ಟಿಚ್ ಮಾಡ್ಕೊಳ್ಳೋದು. ಚೆನ್ನಾಗಿ ಬಂದಿದೆ ಈ ಸರಿ. ಇವಾಗ ಹೋಗ್ತಾ ಇದ್ದೀವಿ ಬೈಕಲ್ಲಿ. ಇಲ್ಲೇ ನಮಗೆ 25 ಕಿಲೋಮೀಟರ್ ಆಗುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾವ ದೇವರು ಅಂದರೆ ಉಕ್ಕಡಗತ್ರಿ ಕರಿಬಸಜ್ಜ ಅಂತ ಹೇಳ್ತಾರಲ್ವ, ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಉಕ್ಕಡಗತ್ರಿಗೆ ಹೋಗ್ತಾ ಇಲ್ಲ, ಅದು ತುಂಬ ಸ್ವಲ್ಪ ದೂರ ಆಗುತ್ತೆ, ತುಂಬ ಏನಲ್ಲ, ನಮಗೆ ಹತ್ರನೇ. ಬಟ್ ಹತ್ತಿರ ಅಂದರೆ ಟೈಮ್ ಬೇಕು, ಹಾಗಾಗಿ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಇಲ್ಲೇ ಹೋಗಿ ಬರೋಣ ಅಂತ. ಇಲ್ಲೇ ರಟ್ಟಿಹಳ್ಳಿ ಅಂತ ಇದೆ, 25 ಕಿಲೋಮೀಟರ್ ನಾವಿರಲ್ಗೂ ರಟ್ಟಿಹಳ್ಳಿಗೂ. ಅಲ್ಲಿ ಕೂಡ ಆ ದೇವರ ಪ್ರತಿಷ್ಠಾಪನೆ ಅಂದರೆ ಅಲ್ಲಿ ಆ ದೇವರ ಪೂಜೆನ ಮಾಡ್ತಾರೆ. ತುಂಬ ಜನ ಅಲ್ಲಿಯೂ ಕೂಡ ಹೋಗ್ತಾರೆ. ಹಾಗಾಗಿ ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ರಟ್ಟಿಹಳ್ಳಿಯಲ್ಲಿ ಕರಿಬಸಜ್ಜ ದೇವಸ್ಥಾನಕ್ಕೆ. ಇದು ನಮ್ಮ ಮನೆ ದೇವರಲ್ಲ, ನಮ್ಮ ಮನೆಯವರ ಆರಾಧ್ಯ ದೇವರು ಅಂತಲೇ ಹೇಳ್ಬೋದು. ಯಾವಾಗಲೂ ಅವರು ಕರಿಬಸಜ್ಜ ಕರಿಬಸಜ್ಜ ಅಂತ ನೆನೆಸ್ತಾನೆ ಇರ್ತಾರೆ. ಬಟ್ ನಾವು ಮದುವೆ ಆದಮೇಲೆ ಒಂದು ಎರಡು ಸರಿ ಹೋಗಿದ್ದೀವಿ, ಎರಡು ಸರಿ ಕರ್ಕೊಂಡು ಹೋಗಿದ್ದರು. ನಾನೇ ಸ್ವಲ್ಪ ದಿನದಿಂದ ಹೇಳಿದ್ದೆ ಹೋಗಿ ಬರೋಣ ಒಂದು ಸರಿ ಅಂತ. ಹಾಗಾಗಿ ಇವತ್ತು ಅಮಾವಾಸ್ಯೆ ಇದೆ ಹೋಗೋಣ ಅಂದರು. ಬಟ್ ಮಕ್ಕಳಿಗೆ ಅದೇ ಎಕ್ಸಾಮ್ ಇರೋದ್ರಿಂದ ಬೇಡ ಇವತ್ತು ಈ ಸರಿ ಇಲ್ಲೇ ಹೋಗಿ ಬರೋಣ, ಇನ್ನೊಂದು ಟೈಮ್ ಹೋಗೋಣ ಅಂದರು. ಹಾಗಾಗಿ ಇಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಉಕ್ಕಡಗತ್ರಿಗಾದರೆ ಬಸ್ಸಲ್ಲಿ ಹೋಗಬೇಕು, ದೂರ ಆಗುತ್ತೆ, ಬೈಕಲ್ಲಿ ಹೋಗೋಕ್ಕಾಗಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ನಮ್ಮ ಸೈಡೆಲ್ಲ. ಇವತ್ತು ತುಂಬ ಬಿಸಿಲಿತ್ತು ಅಂತಲೇ ಹೇಳ್ಬೋದು. ಬಂದ್ವಿ ದೇವಸ್ಥಾನದ ಹತ್ರ. ಇದು ನೋಡಿ ದೇವಸ್ಥಾನ ಈ ರೀತಿಯಾಗಿ ಕಟ್ಟಿದ್ದಾರೆ ಇಲ್ಲಿ. ಈ ದೇವಸ್ಥಾನವನ್ನು ಹೊಸದಾಗಿ ಕಟ್ಟಿಸಿದ್ದಾರೆ. ಮೂಲ ದೇವಸ್ಥಾನ ಅಂದರೆ ಈ ಊರಲ್ಲಿ ಒಂದು ಮನೆಯಲ್ಲಿದೆ, ಅದು ಮಠ ಅಂತ ಮಾಡಿದ್ದಾರೆ. ಅಲ್ಲಿಗೆ ಹೋಗಿ ಬಂದ್ವಿ ನಾವು. ಹೋಗಿ ಅಲ್ಲಿ ದರ್ಶನ ತಗೊಂಡು ಮತ್ತು ಇಲ್ಲಿಗೆ ಬಂದ್ವಿ. ನಾನು ಏನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಲ್ಲ ದೇವಸ್ಥಾನದ ಹತ್ರ. ಹಾಗೆ ಹೋಗಿ ಕೈ ಮುಗಿದು ಮತ್ತು ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಮತ್ತು ಇವಾಗ ನಾವು ವಾಪಸ್ಸು ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ವ್ಯೂ ಅಂತ. ಬಿಸಿಲು ಇತ್ತು, ಸ್ವಲ್ಪ ಮೋಡನೂ ಆಯಿತು ಆಮೇಲೆ ಮಧ್ಯಾಹ್ನ ಮೇಲೆ. ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದಾಗ 12:30 ಹಿಂಗಾಗಿತ್ತು. ಬಿಸಿಲಿತ್ತಲ್ವ, ಹಾಗಾಗಿ ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಈಗ ಅಡುಗೆ ಮಾಡಬೇಕು, ಮಧ್ಯಾಹ್ನ ಅಡುಗೆ ಮಾಡಬೇಕು, ಅಡುಗೆ ಮಾಡಿಲ್ಲ. ಇನ್ನು ಮಕ್ಕಳು ಕೂಡ ಬಂದಿಲ್ಲ ಸ್ಕೂಲಿಂದ, ನಾವು ಬೇಗ ಬಂದ್ವಿ. ಸೊಪ್ಪಿತ್ತು ಸ್ವಲ್ಪ, ಪಾಲಕ್ಕು ಮತ್ತು ಬೇಳೆ ಹಾಕಿ ಮಸಪ್ಪು ಥರ ಮಾಡಿದ್ದೀನಿ. ಮತ್ತು ಮುದ್ದೆ ಮಾಡಿದ್ದೀನಿ, ಜೋಳದ ಮುದ್ದೆ ಇವತ್ತು. ಜೋಳದ ಮುದ್ದೆ, ಸ್ವಲ್ಪ ರೈಸು, ಬಿಸಿ ಬಿಸಿ ಅನ್ನ ಸಾರು ಮುದ್ದೆ ರೆಡಿಯಾಗಿದೆ. ಹಸ್ಬೆಂಡ್ಗೆ ಹಾಕಿ ಕೊಟ್ಟಿದ್ದೀನಿ, ಇದು ನನಗೆ.
ಮಕ್ಕಳು ಬೇಗ ಬಂದರು 1, 1:30ಗೆ. ಆವಾಗ ಅವರು ಪಡ್ಡು ತಿಂತೀನಿ ಅಂದರು. ಹಾಗಾಗಿ ಅವ್ರಿಗೆ ಪಡ್ಡು ಹಾಕಿಕೊಟ್ಟು ನಾನು ಆಮೇಲೆ ಅಡುಗೆ ಮಾಡಿದ್ದು. ಲೇಟ್ ಆಯಿತು ನಮ್ಮದು ಊಟ. ನಾವು ಊಟ ಮಾಡ್ತಾ ಇರೋದು ಇವಾಗ 3 ಗಂಟೆ ಆಗಿದೆ ಫ್ರೆಂಡ್ಸ್. 3 ಗಂಟೆ ಆಯಿತು ಅಡುಗೆ ಎಲ್ಲ ಮಾಡಿ. ನೈಟು ಕೂಡ ಇದೇ ಸಾಂಬಾರು ಇತ್ತಲ್ವ, ಹಾಗಾಗಿ ರೈಸ್ ಒಂದು ಇದು ರೈಸ್ ಕೂಡ ಇತ್ತು. ರೈಸ್ ಮಾಡಲಿಲ್ಲ, ಮುದ್ದೆನೇ ಮಾಡಿದೆ. ಮತ್ತೆ ನೈಟು ಹಪ್ಪಳ ಕರೆದಿದ್ವಿ ನೈಟ್ ಊಟಕ್ಕೆ. ಫ್ರೆಂಡ್ಸ್, ಇವತ್ತಿನ ನನ್ನ ರೋಟೀನು ಈ ರೀತಿಯಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Thank you for watching.